DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ.
Please come, sir.
ನಮಸ್ಕಾರ ತಮ್ಮೆಲ್ಲರಿಗೆ. ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಈ ಸಂಸ್ಥೆಯ ಅಧ್ಯಕ್ಷರೇ, ಎಲ್ಲ ಪ್ರಾಚಾರ್ಯ ವೃಂದದವರೇ, ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ವಿದ್ಯಾರ್ಥಿಯ ತಂದೆ ತಾಯಿಯರೇ, ಪೋಷಕರೇ, ತಮ್ಮೆಲ್ಲರಿಗೆ ನಮಸ್ಕರಿಸುತ್ತಾ ಈ ಕಾಲೇಜಿನ ಬಗ್ಗೆ ಮತ್ತು ಶಿಕ್ಷಣದ ಬಗ್ಗೆ ಕೆಲವು ನನಗೆ ತಿಳಿದಂಥ ಸಲಹೆಗಳು ತಮ್ಮ ಮುಂದೆ ಇಡಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ತಾಳಿಕೋಟೆಯಿಂದ ಬಂದಿದ್ದೇನೆ. ನನ್ನ ಮಗಳು ಮಸೂದಾ ಡೋಣಿ ಅಂತ ಹೇಳಿ ಇಂಟ್ರೊಡ್ಯೂಸ್ ಮಾಡುವಾಗ ತಾಳಿಕೋಟೆ ಅಂತ ಹೇಳಿಲ್ಲ, ಬಿಜಾಪುರ ಅಂತ ಹೇಳಿದ್ದಾರೆ. ಮಕ್ಕಳು, ನಾನು ಹೇಳ್ತಾ ಇದ್ದೇನೆ, ಫಸ್ಟ್ ನಾನು, ನೀವು ಯಾವ ಮಣ್ಣಿನಿಂದ ಹುಟ್ಟಿದ್ದೀರಲ್ಲ ಆ ಮಣ್ಣಿನ ಮೇಲೆ ನಿಮ್ಮ ಪ್ರೀತಿ ಇರಬೇಕು ಅಂದಾಗ ಆ ಮಣ್ಣಿನ ಋಣವನ್ನು ತೀರಿಸುವಂಥ ಮುಂದೆ ನಿಮ್ಮಲ್ಲಿ ಛಲ ಹುಟ್ಟುತ್ತೆ. ಆತ್ಮೀಯ ವಿದ್ಯಾರ್ಥಿಗಳೇ, ನೀವೆಲ್ಲರೂ ಒಂದು ಒಳ್ಳೆಯ ಕಾಲೇಜನ್ನು ಚೂಸ್ ಮಾಡಿದ್ದೀರಿ. ಈ ಕಾಲೇಜಿನ ಬಗ್ಗೆ ನಾನು ಸಾಕಷ್ಟು ಅಧ್ಯಯನ ಮಾಡಿ ಇಡೀ ಕರ್ನಾಟಕದಲ್ಲಿರುವಂಥ ಸುಮಾರು 20 ಕಾಲೇಜುಗಳನ್ನು ನಾನು ತಿರುಗಾಡಿ ಇಲ್ಲಿ ಬಾಗಲಕೋಟೆಗೆ ಬಂದಿದ್ದೇನೆ. ನನ್ನ ಮಗಳು ಗೌರ್ಮೆಂಟ್ ಕಾಲೇಜಲ್ಲಿಯೂ ಸಹಿತ ಮಾಪಪ್ ಎಂಟ್ರಿಯಲ್ಲಿ ಸೀಟ್ ಸಿಕ್ಕಿದ್ರೂ ಸಹಿತ ನಾನು ಅಲ್ಲಿ ತಗೊಳ್ಳದೆ ನಾನು ಇಲ್ಲಿ ಬಾಗಲಕೋಟೆಯಲ್ಲಿ ಯಾಕೆ ಚಾಯ್ಸ್ ಮಾಡಿದ್ದೇನೆ ಅಂತ ಹೇಳಿದರೆ, ಇಲ್ಲಿಯ ವ್ಯವಸ್ಥೆ, ಇಲ್ಲಿಯ ಸ್ಟ್ರಿಕ್ಟ್ನೆಸ್, ಇಲ್ಲಿಯ ಶಿಕ್ಷಣ ಒಳ್ಳೆಯದಿದೆ ಎನ್ನುವಂತಹ ಮಾತನ್ನು ಕೇಳಿದಾಗ ನಾನು ಇಲ್ಲಿ ಅಡ್ಮಿಷನ್ ಮಾಡಲಿಕ್ಕೆ ಇಷ್ಟಪಟ್ಟೆ. ಮುಂದೆ ನಾನು ಈ 250 ವಿದ್ಯಾರ್ಥಿಗಳಿಗೆ ತಮ್ಮ ಪಾಲಕರು ಇಲ್ಲಿ ಬಿಡಲಿಕ್ಕೆ ಬಂದಿದ್ದೀರಿ, ಇಂದಿನಿಂದ ನಿಮ್ಮ ಮಕ್ಕಳೆಲ್ಲ ಈ ಎಸ್ ನಿಜಲಿಂಗಪ್ಪ ಅವರ ಸಂಸ್ಥೆಯ ಮಕ್ಕಳು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಈ ಸಂಸ್ಥೆಯ ಎಲ್ಲ ವೃಂದದವರಿಗೆ ನಾನು ಒಂದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಕ್ಕಳು ತಪ್ಪು ಮಾಡುವುದು ಸಹಜ. ಯಾವ ರೀತಿಯಾಗಿ ತಮ್ಮ ಮಕ್ಕಳನ್ನು ಮನೆಯಲ್ಲಿ ತಿದ್ದಿ ತೀಡಿ ಹೇಳುತ್ತಿದ್ದೀರಲ್ಲ, ಅದೇ ರೀತಿಯಾಗಿ ತಾವು ಸಹಿತ ಹೇಳಬೇಕು. ಏನಾದರೂ ಸಮಸ್ಯೆ ಬಂದಾಗ ಪಾಲಕರಿಗೆ ಹೇಳಬೇಕು. ಆರೋಗ್ಯ ಕೆಟ್ಟದಾಗ, ನಿಮ್ಮ ಮಗುವಿನ ಆರೋಗ್ಯ ಕೆಟ್ಟಿದೆ, ಸ್ವಲ್ಪ ವಿಚಾರಿಸ್ರಿ ಅಂತ ಹೇಳಿ. ಊಟದ ವ್ಯವಸ್ಥೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತದೆ, ಮನೆ ಹಂಗೆ ಆಗೋದಿಲ್ಲ. ಆದರೂ ಸಹಿತ ನಾನು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ನಿಮ್ಮ ಮಕ್ಕಳಿಗೆ ಯಾವ ರೀತಿಯಾಗಿ ಊಟ ಕೊಡ್ತಿರಲ್ಲ, ಅದೇ ರೀತಿಯಾಗಿ ಈ ಸಂಸ್ಥೆಯಲ್ಲಿಯೂ ಸಹಿತ ತಾವು ಊಟ ಕೊಡಬೇಕಂತ ಹೇಳಿ ನನ್ನ ಒಂದು ಅನಿಸಿಕೆ. ನನ್ನಿಂದ ಏನಾದರೂ ಮಾತನಾಡುವಲ್ಲಿ ಸ್ವಲ್ಪ ತಪ್ಪಾದರೂ ಸಹಿತ ತಮ್ಮೆಲ್ಲರಿಗೆ ಕ್ಷಮೆ ಕೋರುತ್ತಾ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೆ ಇನ್ನೊಮ್ಮೆ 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 ನಮಸ್ಕರಿಸಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.